Hi guys, welcome back to my channel. ಬೆಳಿಗ್ಗೆ ಅಲಾರಾಮ್ ಹಚ್ಚಿಡೋದು ನಾಲ್ಕು ಗಂಟೆಗೆ, ಮತ್ತು ಸ್ನೂಸ್ ಒತ್ತಿ ವಾಪಸ್ ಮಲಗಿ ಬಿಡೋದು. ಆಮೇಲೆ ಲೇಟ್ ಮಾಡಿ ಎದ್ದು ಮತ್ತೆ ರಿಗ್ರೆಟ್ ಮಾಡೋದು, ಮತ್ತು ವಾಪಸ್ ನಾಳೆ ಸೇಮ್, ಮತ್ತು ನಾಲ್ಕು ಗಂಟೆಗೆ ಅಲಾರಾಮ್ ಹಚ್ಚೋದು, ಮತ್ತು ಜಲ್ದಿ ಏಳ್ತೇನೆ ಅನ್ನೋದು, ಮತ್ತು ಸೇಮ್ ಟೈಮ್ ಆಗೋದು. ಇದೇ ರಿಪೀಟ್ ಕಂಟಿನ್ಯೂ ಇದ್ದ ನಡೆದೈತೆ. ಒಂದು ಒಂದು ಎರಡು ವರ್ಷ ಆಯ್ತು ಇದ ನಡೆದೈತಿ.
ಏನಾಯ್ತು?
ಆಗಲ್ಲ.
ಅದೇ ಏನಾಯ್ತು ಸರ್?
ಆಗಲ್ಲ, ಬೇಡ ಅದು ಆಗಲ್ಲ.
ಮತ್ತು ರಾತ್ರಿ ಜಲ್ದಿ ಮಲಗ್ತೇನೆ, ಪಕ್ಕಾ ಇವತ್ತು ಒಂಬತ್ತು ಗಂಟೆಗೆ ಮಲಗ್ತೇನೆ ಅನ್ನೋದು.
ಯಾಕೆ ಬೇಡ ಸರ್?
ಮತ್ತು ರಾತ್ರಿ ಹನ್ನೆರಡು ಒಂದು ಗಂಟೆ ತನ ರೀಲ್ಸ್ ನೋಡ್ಕೊಂಡು ಸ್ಕ್ರೋಲ್ ಮಾಡ್ತಿರ್ತೀವಿ. ಅವಾಗ ಒಂದು ಸಡನ್ಲಿ ಒಂದು ರೀಲ್ ಬರ್ತೈತಿ, what are the benefits of sleeping early and getting up early ಅಂತ ಹೇಳಿ ಬರ್ತೈತಿ. If you are doing this, if you are sleeping late, this video is for you. ರಾತ್ರಿ ನೋಡಿ ಅದನ್ನು ಮಸ್ತ್ ಸ್ಕಿಪ್ ಮಾಡಿ ಮತ್ತೆ ಎರಡು ಮೂರು ಗಂಟೆಗೆ ಮಲಗಿ ಮತ್ತೆ ನಾಳೆ ಸೇಮ್.
ಅಣ್ಣ, ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು.
ಮತ್ತೆ ಯಾವಾಗಾರ ಒಂದ್ ದಿವ್ಸ ಜಲ್ದಿ ಎದ್ದಿರ್ತೇವಿ, ಅದು ಜಲ್ದಿ ಎದ್ದಿರಂಗಿಲ್ಲ, ಬೆಳಗಾಗಿರ್ತೈತಿ ನಾವ್ ಮಲ್ಗಾಕಿನ್ನ. ಅವಾಗ ಬೆಳಿಗ್ಗೆ ಐದ್ ಗಂಟೆಗಿನ್ನ ಎಚ್ಚರ ಇರ್ತೇವಲ್ಲ, ಅವಾಗನು ಒಂದ್ ಟೈಪ್ ನೆಕ್ಸ್ಟ್ ಲೆವೆಲ್ ಫೀಲ್ ಬರ್ತೈತಿ. ಬೆಳಿಗ್ಗೆ ಇನ್ನ ಏಳಾಕ ಸ್ಟಾರ್ಟ್ ಮಾಡಿಲ್ಲ, ಈಗ ಈ ಟೈಪ್ ಫೀಲ್ ಬರತೈತಿ. ಇನ್ ಬೆಳಿಗ್ಗೆ ಐದ್ ಗಂಟೆಗೆಲ್ಲ ಎದ್ರೆ ನೆಕ್ಸ್ಟ್ ಲೆವೆಲ್ ಅದು zero point one percent mind set. ಅವು ಏನ್ ಫಾರಿನ್ ಪಾಡ್ಕಾಸ್ಟ್ ಒಳಗ ಅದು ಬರ್ತಾರಲ್ಲ, ಆ ಟೈಪ್ ಫೀಲ್ ಆಗ್ತೈತಿ ನಾವು. ಇವೆಲ್ಲ ಥಾಟ್ ಮೈಂಡ್ ಒಳಗ ಬರ್ತಾವ. ಬೆಳಿಗ್ ಜಲ್ದಿ ಏಳ್ಬೇಕು ಅನ್ನೋದು ಮೈಂಡ್ ಹೇಳ್ತೈತಿ, ಬೆಳಿಗ್ ಜಲ್ದಿ ಏಳಾಕ ಅಲಾರಾಮ್ ಹಚ್ಚೋದು ಮೈಂಡ್ ಹೇಳ್ತೈತಿ. ಬೆಳಿಗ್ ಜಲ್ದಿ ಏಳ್ಬೇಕಂದ್ರ ಆ ಅಲಾರಾಮ್ ಸ್ನೂಸ್ ಮಾಡಾಕುನು ನಮ್ಮ ಮೈಂಡ್ ಹೇಳ್ತೈತಿ. ಆಮೇಲೆ ವಾಪಸ್ ಮಲ್ಲಿಗಿ ಲೇಟ್ ಮಾಡಿ ಎದ್ದಾಗ ರಿಗ್ರೆಟ್ ಮಾಡೋದು ನಮ್ಮ ಮೈಂಡ. ಮತ್ತೆ ಆಮೇಲೆ ಮತ್ತೆ ಹೇಳೋದು, ಈ ಹಿಂಗ್ ಮಾಡಿದ್ರೆ ಕೆಲ್ಸ ಆಗಂಗಿಲ್ಪ, ಜಲ್ದಿ ಏಳ್ಬೇಕಂದ್ರೆ ಏಳ್ಬೇಕು ಅನ್ನೋದು ಹೇಳೋದು ನಮ್ಮ ಮೈಂಡೆ. ನಾವು ಇದು ಏನ್ ಏನ್ ಮಾಡೋದು ಮೈಂಡ್ ತಿಳಿವತ್ತದು. ಸ್ವಲ್ಪ ತೆಗದ ಸರ್ಫ್ ಎಕ್ಸೆಲ್ ಹಾಕಿ ಸ್ವಚ್ಛಂಗ್ ತೊಳೆದು ವಾಪಸ್ ಹಾಕ್ಬೇಕು ಅವ್ರು. ಇದ್ರ ಒಳಗ ನಾವು ನಮ್ಮ ಮೈಂಡ್ ಜೊತೆನ ಇಷ್ಟು ಫೈಟ್ ಮಾಡತ್ತೀವಿ, ಅದ್ರೊಳಗ ಈ ಹೊರಗಿನವ್ರದೊಂದ್ ಕಿರಿಕಿರಿ ಬ್ಯಾರೆ. ಹಂಗ್ ಮಾಡ್ದಿ, ಹಿಂಗ್ ಮಾಡ್ದಿ, ಅದ್ಯಾಕ್ ಮಾಡ್ದಿ, ಇದೇನ್ ಮಾಡ್ದಿ, ಅವ್ನ ಅವ್ನ್ ಯಾರ್ದ ಏನ್ ಕೇಳ್ಬೇಕು. ಒಳ ನಮ್ ಮೈಂಡ್ ಜೊತೆ ನಾವ್ ಬಡ್ದಾಡತ್ತೀವಿ, ಅದ್ರೊಳಗಿಂದ ಒಂದ್ ಸ್ವಲ್ಪ ಇನ್ನೂ ಹೊರಗ್ ಬಂದಿರ್ಲಸ್ಕ ಹೊರಗ್ ಇವ್ರದೊಂದ್ ಕಿರಿಕಿರಿ. ಕಷ್ಟ ಇದೆ. ಅಂದ್ರೆ ಈಗ ನಾವ್ ರಾತ್ರಿ ಆರಾಮಾಗಿರೋದಂದ್ರ ನಾವ್ ರಾತ್ರಿ ಮಲಗಿದಾಗ ಅಷ್ಟೇ ಎಲ್ಲಾ ಮರ್ತಿರ್ತೇವಿ, ಏನ್ ನೆನ್ಪಿರಂಗಿಲ್ಲ. ಅದ್ರೊಳಗ ಅದ್ರೊಳಗ ಕನಸುಗಳು ಬೇರೆ ಬೀಳ್ತಿರ್ತಾವ್ರ. ಅವ್ನ್ ಅವ್ ಯಾವ ಗೊತ್ತಿಲ್ದ ಸುಳಿ ಮಕ್ಕಳೆಲ್ಲ ಕನಸ್ನ್ಯಾಗ ಬಂದಿರ್ತಾರ.
ಅದ್ರಾಗ ಇವ್ ಕಂಪನಿ ಮ್ಯಾನೇಜರ್ ಅಲ್ಲ, so this is the end of the day, what are you doing, what's you going on your mind, ಏನ್ ಹೇಳ್ಬೇಕು ಇವ್ರಿಗೆ? ನಾವು ನಮ್ ತಲಿ ಸೆಟ್ಟಿಂಗ್ಸ ಕ್ಯಾಚ್ it data ಇದನ್ನ ಕ್ಲಿಯರ್ ಮಾಡೋದ್ರಾಗನ ನಾವು ಬಿಸಿ ಇರ್ತೇವೆ. ಅದ್ರಾಗ ಇವ್ರು ಹೊರಗಿನವ್ರೊಂದು this is not happening, this is this, this is that. Round foreign ಕಂಪ್ನಿಗಳಿಗೆ work ಮಾಡೋರು ಫಾರಿನ್ ಕ್ಲೈಂಟ್ಸ್ ಇರ್ತಾರೋ, ಅವ್ರು ಒಂದ್ ಸ್ವಲ್ಪ ಆರಾಮಿಲ್ಲ ಅಂದ್ರು ಹುಷಾರಿಲ್ಲ ಅಂದ್ರೆ ಇವ್ರು ಹೇಳ್ತಾರೆ, so I am not feeling well, I want take leave for this day, so I will complete my rest of the work tomorrow. Oh okay okay man, you can carry on, you can take rest, get back well, get well soon ಅಂತ ಹೇಳ್ತಾರೆ. ನಮ್ಮವ್ರ ಕಂಪ್ನಿ ಇಂಡಿಯಾದವ್ರಿಗೆ ಹೇಳ್ರಿ, ಖರೆ ಹೇಳತ್ತೇನು ಪಕ್ಕನ ಸುಳ್ಳು ಹೇಳ್ಬೇಡ, ಲೀವ್ ಬೇಕಂದ್ರ ಕರೆ ಹೇಳಿ ತಗೋ, ಸುಳ್ಳು ಹೇಳ್ಬೇಡ ಅಂತಾರ. ಅವ್ನ್ ಖರೆ ಹೇಳು ಸುಳ್ಳು ಹೇಳು ನಿಂಗೆ ಎದಕ್ ಬೇಕು, ನೀ ಲೀವ್ ಕೊಡ್ಬೇಕಷ್ಟೇ. ಹೆಚ್ಚಿನ ನೀ ಏನ್ ಮಾಡ್ದಿ, ಎಲ್ಲಿ ಹೋಗ್ತಿ ಎಲ್ಲ ಹೇಳ್ಬೇಕು ಇವ್ರಿಗೆ.
ನನ್ನ ನೋಡಿದ್ರೆ ನಿಮ್ಗೆ ಆ ಥರ ಅದು ಅನ್ನಿಸ್ತದ?
ನಾವು ಆಮೇಲೆ ನಮ್ಮಲ್ಲಿ ಗೊತ್ತೈತಲ್ಲ, ಇವ್ರು ಇಂಥ ಕಂಪ್ನ್ಯಾಗ ವರ್ಕ್ ಮಾಡಿದ್ರು ಅಲ್ಲಿ ಹೊರಗೆ ಒಂದ್ ಎಲ್ಲ ಸುಳ್ಳು ಹೇಳೇ ಹೋಗಿದ್ರು ಅಂದ್ರ ಅದು ಇವೆಂಟ್ ಒಂದು ಫೋಟೋ ಸ್ಟೋರಿ ಇಡಂಗಿಲ್ಲ. ಆಗ ಮ್ಯಾನೇಜರ್ ಹೋಗ್ತಾ ಇವ್ ನಾವ್ ಜೀವನ್ದಾಗ. ಆಮೇಲೆ ಇವ್ರ ಸ್ಟೇಟಸ್ ಇವ್ರ ಎಲ್ಲಾ ಬಿಟ್ಟು ಮ್ಯಾನೇಜರ್ ಹೆದರ್ಬೇಕು. ಅವ್ವ ಅಪ್ಪನ್ಗಿಂತ ಜಾಸ್ತಿ ಮ್ಯಾನೇಜರ್ ಹೆದರ್ತಾರ ಅವ್ರು ಅವ್ನ್.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.